ಮಗನನ್ನು ಗೆಲ್ಲಿಸಲು ಸಿಎಂಗೆ ಅಂಬಿ ಹೆಸರಿನ ಅವಶ್ಯಕತೆ ಇದೆಯೇ? ಪದೇ ಪದೇ ಅಂಬರೀಶ್ ಹೆಸರನ್ನು ಬಳಸಬೇಡಿ ಎಂದು ಕುಮಾರಸ್ವಾಮಿಯವರಿಗೆ ಟಾಂಗ್ ಕೊಟ್ಟ ಸುಮಲತಾ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸುಮಲತಾ ಹಾಗೂ ನಿಖಿಲ್ ಕುಮಾರಸ್ವಾಮಿ ಇವರಿಬ್ಬರ ಮಧ್ಯೆ ಒಂದು ದೊಡ್ಡ ವಾರ್ ಶುರುವಾಗಿದೆ. ಸುಮಲತಾ ಅವರ ಪರವಾಗಿ ಪ್ರಚಾರಕ್ಕೆ ಬಂದಿದ್ದಂತೆ ಯಶ್ ಹಾಗೂ ದರ್ಶನ್ ಅವರನ್ನ ಕುಮಾರಸ್ವಾಮಿ ಅವರು ಕಳ್ಳೆತ್ತುಗಳು ಅಂತ ಅಂದ್ಬಿಟ್ಟು ಕರೆದ್ರು. ಅದಕ್ಕೆ ಸುಮಲತಾ ಅವರು ಟಾಂಗ್ ಕೊಟ್ಟಿದ್ದು, ಇವತ್ತು ಇವ್ರನ್ನ ಕಳ್ಳೆತ್ತುಗಳು ಅಂತಿದ್ರ, ಅದೇ ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಯಾವ್ಯಾವ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೋಕ್ಕೋಸ್ಕರ ಇದೇ ನಟರುಗಳನ್ನ ನೀವು ಪ್ರಚಾರ ಕರ್ಕೊಂಡೋಗಿರಿ, ಸ್ವಲ್ಪ ನೆನೆಸ್ಕೊಳ್ಳಿ. ಅವಾಗ ಹೆಂಗಿತ್ತು ನಿಮ್ಗೆ? ನಿಮ್ಮ ಪರವಾಗಿ ಪ್ರಚಾರ ಮಾಡಿದ್ರೆ ಮಾತ್ರ ಒಳ್ಳೆಯವರು, ಅದೇ ಬೇರೆಯವ್ರ ಪರ ಪ್ರಚಾರ ಮಾಡಿದ್ರೆ ಎಲ್ಲ ಕೆಟ್ಟೋರ ಕಳ್ಳರ ಅಂತ ಕೇಳ್ತಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಸಿದ್ರೆ ಮಾತ್ರ ಅಂಬರೀಶ್ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಟಾಂಗ್ ಕೊಟ್ಟಿರೋಂಥ ಸುಮಲತಾ ಅವರು ಮಂಡ್ಯ ಜನತೆಗೆ ದ್ರೋಹ ಮಾಡಿದ್ರೆ ಅಂಬರೀಶ್ ಅವರ ಆತ್ಮ ಅದೆಂಗೆ ಸಂತೋಷ ಪಡುತ್ತೆ ಅಂತ ಕೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅಂಬರೀಶ್ ಅವ್ರ ಬಗ್ಗೆ ಅಷ್ಟೊಂದು ಗೌರವ ಇದ್ರೆ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸ್ಪರ್ಧಿಸ್ತಾರಂತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರನ ನನಗೆ ಬಿಟ್ಕೊಡ್ಲಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇರೋಂಥ ಜನತೆ ಕೇಳ್ತಾ ಇದ್ದಾರೆ, ಅಂಬರೀಶ್ ಅವರ ಸಾವನ್ನ ಇಟ್ಕೊಂಡು ಇಷ್ಟೊಂದು ರಾಜಕಾರಣ ಮಾಡೋ ಅಂತ ಅಗತ್ಯ ಏನಿದೆ ಅವ್ರಿಗೆಲ್ಲ? ಅಂಬರೀಶ್ ಅವ್ರ ಹೆಸರಿಲ್ದಾರೆ ನೀವು ಗೆಲ್ಲಕ್ಕಾಗಲ್ವಾ? ಅಂಬರೀಶ್ ಅವರ ಸಾವಿನಲ್ಲೂ ರಾಜಕಾರಣ ಮಾಡ್ಬೇಕಾ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಜೆ ಡಿ ಎಸ್ ಹಳೆ ಪಕ್ಷ, ನಾಡಿಗೆ ತನ್ನದೇ ಆದಂತ ಸೇವೆನ ಸಲ್ಲಿಸಿದೆ. ಅಂತವ್ರು ಪ್ರಚಾರದ ಹಂಗಿಗೆ ಬಿದ್ದು ಈ ರೀತಿ ಎಲ್ಲ ವರ್ತಿಸಬಾರ್ದು. ಅಂಬರೀಶ್ ಆತ್ಮಕ್ಕೆ ಹೆಂಗ್ ಶಾಂತಿ ಸಿಗುತ್ತೇವೆಲ್ಲ? ಅದನ್ನೆಲ್ಲ ಬಿಟ್ಬಿಟ್ಟು ಬದುಕಿರೋರ್ ಬಗ್ಗೆ, ಜೆ ಡಿ ಎಸ್ ಮಾಡಿರೋ ಸಾಧನೆಗಳ ಬಗ್ಗೆ ಹೇಳಿ ಮತ ಪಡಿಬೇಕು ಅಂತ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯ ಪಡ್ತಾ ಇದ್ದಾರೆ. ವೀಕ್ಷಕರೇ, ದೊಡ್ಡ ದೊಡ್ಡ ಮುಖಂಡರು ಸುಮ್ಮನಿದ್ರು ಕೂಡ ಕೆಲವು ಮಧ್ಯದವರು ಏನು ಕಾರ್ಯಕರ್ತರಿರ್ತಾರೆ ಅವ್ರು ಮಾಡೋಂಥ ಕೆಲಸಗಳಿಗೆ ದೊಡ್ಡ ಮುಖಂಡರು ತಲೆ ತಗ್ಸುವಂತಾಗಿದೆ. ನಿಖಿಲ್ ಕುಮಾರಸ್ವಾಮಿ ಅವರ ನಾಮಪತ್ರ ಸಲ್ಲಿಸೋ ವೇಳೆಯಲ್ಲಿ ಜನಸಾಗರ ಒಂದ್ ಲೆವೆಲ್ಗೆ ಸೇರಿತ್ತು. ಅದನ್ನ ಕೆಲವು ಮಾಧ್ಯಮದವರು ನಾವು ಬಿಲ್ಡಪ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಆಂಧ್ರದಲ್ಲಿ ಜಗನ್ ಅವರ ಕಾರ್ಯಕ್ರಮಕ್ಕೆ ಸೇರಿದಂತ ಜನಗಳ ಫೋಟೋ ತೆಗೆದು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ನಾಮಪತ್ರ ಸಲ್ಲಿಸುವಾಗ ಸೇರಿರುವಂತ ಜನತೆ ಅಂತ ಅಂದ್ಬಿಟ್ಟು ಫೋಟೋ ಎಡಿಟ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಇದನ್ನ ನೋಡಿದಂಥವ್ರು ಎರಡು ಫೋಟೋನು ಒಟ್ಟಿಗೆ ಟ್ಯಾಗ್ ಮಾಡಾಕ್ಬಿಟ್ಟು ಇದೆಲ್ಲ ಬೇಕಾ ಇವ್ರಿಗೆ ಅಂತ ಆಡ್ಕೊತಾ ಇದ್ದಾರೆ. ಈ ಸಣ್ಣ ಪುಟ್ಟ ಗಿಮಿಕ್ಗಳಿಂದ ಯಾರು ಕೂಡ ಗೆಲ್ಲಕ್ಕಾಗಲ್ಲ. ಒಂದ್ ಐದ್ ನಿಮಿಷ ಜನಗಳು ಓಕೆ ಅನ್ಬೋದು, ಆದ್ರೆ ಸತ್ಯ ಗೊತ್ತಾದಾಗ ಎಲ್ಲರೂ ಆಡ್ಕೋತಾರೆ, ಅವ್ರನ್ನ ತುಂಬಾ ಕಂಡಮಾಗಿ ನೋಡ್ತಾರೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜಕೀಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮಗನನ್ನು ಗೆಲ್ಲಿಸಲು ಸಿಎಂಗೆ ಅಂಬಿ ಹೆಸರಿನ ಅವಶ್ಯಕತೆ ಇದೆಯೇ? ಪದೇ ಪದೇ ಅಂಬರೀಶ್ ಹೆಸರನ್ನು ಬಳಸಬೇಡಿ ಎಂದು ಕುಮಾರಸ್ವಾಮಿಯವರಿಗೆ ಟಾಂಗ್ ಕೊಟ್ಟ ಸುಮಲತಾ.